ಹಾಂ, ನನಗೆ ಹೌದು, ನನಗೆ ಈಗಲೂ ಒಂದೊಳ್ಳೆ ರೆಸ್ಟೋರೆಂಟ್ ಮಾಡಬೇಕು ಅನ್ನೋದೇ ಆಸೆ ಇರೋದು. ಹೇಗೆ ಅಂದರೆ, ನಾನು ಅಡುಗೆ ಮೇಲೆ, ಅಡುಗೆ ಜೊತೆ, ಊಟ ರುಚಿ ಜೊತೆ ತುಂಬ ಕನೆಕ್ಟ್ ಆಗ್ತಿದ್ದೆ ಚಿಕ್ಕ ವಯಸ್ಸಿಂದನೂ ತುಂಬ ಕನೆಕ್ಟ್ ಆಗ್ತೀನಿ. ನಾನು ಡಿಗ್ರಿ ಹೋಗಿದ್ದು ಮೈಸೂರು ಕಡೆ, PUವರೆಗೂ ಊರಲ್ಲಿದ್ದೆ. ಅದಾದಮೇಲೆ ನೀನಾಸಂ ಹೋದೆ, ಅದಾದಮೇಲೆ ಡೆಲ್ಲಿಗೆ ಹೋದೆ, ಅದಾದಮೇಲೆ ಹೀಗೆ ಸುತ್ತಾಟ. ನನ್ನ ಸ್ಕೂಲ್ ಮೇಟ್ಸ್ ಇವಾಗಲೂ ಕೇಳ್ತಾರೆ, ನೀನು ಓದಿದ ಕಡೆ ಓಹೋ ಯಾವ್ಯಾವ ಕಡೆ ಹೋದೆ ಆ ಕಡೆ ಎಲ್ಲ ಅಡುಗೆ ಮಾಡೋದು ಹೇಳ್ಕೊಡ್ತಿದ್ರಾ, ಅಷ್ಟು ಚೆನ್ನಾಗಿ ಮಾಡ್ತೀಯಲ್ಲ, ನಾವು ಮನೇಲಿದ್ದೇ ನಿನ್ನಷ್ಟು ಚೆನ್ನಾಗಿ ಮಾಡಲ್ಲ ಹೆಂಗೆ ಅಂತ ಕೇಳ್ತಾರೆ. ಅದು ನಂಗೆ ಇನ್ನೂ ಗೊತ್ತಿಲ್ಲ ನಾನು ಹೆಂಗೆ ಮಾಡ್ತೀನಿ. ನನಗೆ ಮಸಾಲೆಗಳ ಜೊತೆ ಆಟ ಆಡೋಕ್ಕೆ ತುಂಬ ಇಷ್ಟ. ಏನಿರಲ್ಲ ಏನಿರುತ್ತೆ, ನಂಗೆ ಇಂಥದ್ದೇ ಬೇಕು ಅಂತ ಡಿಮ್ಯಾಂಡ್ ಇಲ್ಲ. ನನಗೆ ಯಾವುದರಿಂದ ಯಾವ ರುಚಿ ತೆಗೆಯುತ್ತೆ ಅನ್ನೋದು ಗೊತ್ತಾಗಿರೋದ್ರಿಂದ ಅಡುಗೆ. ಮತ್ತು ನನ್ನ ಒಬ್ಬರು ಅನಾಮಿಕಾ ಅಕ್ಸರ್ ಅಂತ ಒಬ್ಬರು ಮೇಡಮ್ ಇದ್ದಾರೆ, ನನ್ನ NSD faculty ಮತ್ತು ತುಂಬ ವೆಲ್ ನೋನ್ ಅವರು. ಅವರು ಒಂದ್ಸಲ ಹೇಳಿದರು ನನ್ನ ಹಸ್ಬೆಂಡ್ಗೆ, ಅಡುಗೆ ಗೊತ್ತಿರೋರು ಒಳ್ಳೆ ಕಲಾವಿದರು ಅಂತ. ನನಗೆ ಗೊತ್ತಿಲ್ಲ ಅದು ಯಾವ ಆ್ಯಂಗಲ್. ಆಮೇಲೆ ಅವರು ಅದನ್ನು ಎಕ್ಸ್ಪ್ಲೇನ್ ಮಾಡಿದ ರೀತಿಯಲ್ಲ, ನಾನು ಆಮೇಲೆ ತುಂಬ ಜನನ ಅಬ್ಸರ್ವ್ ಮಾಡಿದೆ. ನಾನು ಯಾರನ್ನು ಒಳ್ಳೆ ಕಲಾವಿದರು, ಒಳ್ಳೆ ಆರ್ಟಿಸ್ಟ್ ಅನ್ಕೋದ್ರೆ ಅವ್ರಿಗೆಲ್ಲ ಅಡುಗೆ ಗೊತ್ತು.
ಹ್ಮ್ ಹ್ಮ್
ಎಷ್ಟು ಪ್ರೀತಿಯಿಂದ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಸೇರಿಸ್ತಾರೆ ಅಂದರೆ ಅವರು ಅಡುಗೆನ ಪ್ರೀತಿ ಮಾಡ್ತಾರೆ. ಇವೆಲ್ಲವೂ ಒಂಥರ ಅಡುಗೆ ಅನ್ನೋದು ಎಕ್ಸ್ಟ್ರಾಡಿನರಿ. ನನ್ನ ಈ ಎರಡನೇ ಬುಕ್ ಬರ್ತಿರೋದು ರುಚಿಗೆ ತಕ್ಕಷ್ಟು ಅಂತ, ಎಲ್ಲ ಫುಡ್ ಓರಿಯೆಂಟೆಡ್ ಸ್ಟೋರೀಸೇ.
ಹ್ಮ್ ಹ್ಮ್
ಅಕ್ಷತಾ ಕಿಚನ್ ಅಂತ ಮಾಡಿದ್ದು ಒಂದು ಸ್ಟುಡಿಯೋ ಕಿಚನ್ ಥರ, ನಾಟಕ ಇರುತ್ತೆ, ಊಟ ಇರುತ್ತೆ ಅಂತಲೇ ಶುರು ಮಾಡಿದ್ದು. ಬಟ್ ಕೋವಿಡ್ ಬಂದು ಎಲ್ಲ ಹಾಳು ಮಾಡ್ತು. ಮತ್ತೆ ಈಗ ತಗೊಳಕ್ಕಾಗ್ತಾಯಿಲ್ಲ, ಯಾಕೆಂದರೆ ಜನಮನ ಸಿನಿಮಾ ಕ್ಲಾಸಸ್ ಅಂತಿರೋದ್ರಿಂದ ಮತ್ತೆ ಅದನ್ನು ಶುರು ಮಾಡೋಕ್ಕಾಗ್ತಿಲ್ಲ. ಅದ್ರ ಜೊತೆಗೆ Koli Esru ಅಂತ ಊಟದ ರುಚಿಗಾಗೆ ಸಿನಿಮಾ ಇರೋದು, ರುಚಿಸ್ಬೇಕು ಅನ್ನೋ ಆಸೆಗಾಗೆ ಒಂದು ಸ್ಟ್ರಗಲ್ ಇದೆಯಲ್ಲ, ಇವೆಲ್ಲ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲದೆ ಫುಡ್ ಅನ್ನೋದು ವಾಪಸ್ ತಿರುಗಿ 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 ನಂಗೆ ಬರ್ತಿದ್ಯಾ ಅಂತ. ಇದಕ್ಕೂ ಹಿಂದೆ ನಾನು ಅಡುಗೆ ಮಾತುಗಳು ಅಂತ ಒಂದು ನಾಟಕ ಮಾಡಿದೆ, ಕಿಚನ್ ಮೊನೋಲಾಗ್ಸ್ ಅಂತ.
ಹ್ಮ್ ಹ್ಮ್
ಅದು ಕೂಡ ಒಳ್ಳೆ ಪ್ರಯೋಗ, ಒಂದಷ್ಟು ಪ್ರಯೋಗಗಳಾಯಿತು. ಅಡುಗೆ ಮಾಡ್ತಾ ಮಾಡ್ತಾ ರೈತರ ಬಗ್ಗೆ ಹೇಳೋದು, ಇದು ಒಂದು ಬೇರೆ ಥರದ ಪ್ರಯೋಗ ಆಗಿತ್ತು. ಸೊ ಈ ಥರ ನಂದು ಕನೆಕ್ಷನ್ ಜಾಸ್ತಿ.
ಓಕೆ, ಸೊ ನಟನೆಯ ಗೀಳು ಅಪ್ಪನಿಂದ ಬಂದ ಬಳುವಳಿ ಅಂತ ಹಿಂದೆ ನೀವೇ ಹೇಳಿದ್ರಿ. ಅಪ್ಪ ಕೂಡ ನಾಟಕಗಳಲ್ಲಿ ಪಾತ್ರಗಳನ್ನ ಮಾಡ್ತಿದ್ರ ಅಂತ ಹೇಳಿ.
ಹಾಂ, ಅಂದರೆ ಊರಲ್ಲಿ ಒಂದು ಸಲ ವರ್ಷಕ್ಕೊಂದ್ಸಲಿ ಪೌರಾಣಿಕ ನಾಟಕ, ಸಾಮಾಜಿಕ ನಾಟಕ ಅಂತ ಬರ್ತಿತ್ತು. ಹಾಗೆ ಅಪ್ಪ ನಾಟಕಗಳು ಮಾಡ್ತಾಯಿದ್ರು, ಚೆನ್ನಾಗಿ ಮಾಡ್ತಾಯಿದ್ರು. ಆಮೇಲೆ ಇನ್ನೂ ಒಂದು ಏನಂದರೆ, ಒಂದಷ್ಟು ಪಾತ್ರಗಳನ್ನ ಮಾಡಬಾರ್ದು ಅನ್ನೋದು ಇತ್ತು ಅವಾಗ.
ಹ್ಮ್ ಹ್ಮ್
ನಮ್ಮಪ್ಪ ಶನಿ ಮಹಾತ್ಮ ಮಾಡ್ತಾಯಿದ್ರು. ಶನಿ ಮಹಾತ್ಮ ಮಾಡಬಾರ್ದು, ಕರ್ಣನ ಪಾತ್ರ ಮಾಡಬಾರ್ದು, ಇವೆಲ್ಲ ಇತ್ತು. ಇವೆಲ್ಲ ನಂಗೆ ಸಖತ್ ಇಂಟ್ರೆಸ್ಟಿಂಗು. ಬರೀ ಹೋಗ್ಬಿಟ್ಟು ಪರ್ಫಾರ್ಮೆನ್ಸ್ ನೋಡೋದು, ಲೈಟ್ಸ್ ಹಾಕೋದು, ಅದೇ ಒಂದು ಥ್ರಿಲ್ಲು. ಅದ್ರ ಹಿಂದೆಗಡೆ ಎಲ್ಲ ಮಕ್ಕಳು ಕುಣಿವಾಗ ಲೈಟ್ ಕಂಬ ಇಟ್ಕೊಂಡು ನಾವು ಕೈ ಕೈ ಇಟ್ಕೊಂಡು ಲೈಟ್ ಮುಂದೆ ಕುಣಿತಿದ್ವು, ಮೈಕ್ ಹಾಕಿದ್ರೆ ಮೆತ್ತ ಮೆತ್ತ ಕೊಡುವ ಓ ಓ ಅಂತ ಕಿರ್ಚ್ಬಿಟ್ಟು ಕಿರ್ಚ್ಬಿಟ್ಟು ಹೋಗ್ತಿದ್ವು. ಇವೆಲ್ಲ ಮಜದ ಮಧ್ಯೆ ಈ ಪಾತ್ರ ಯಾಕೆ ಮಾಡಬಾರ್ದು, ಆ ಪಾತ್ರ ಯಾಕೆ ಮಾಡಬಾರ್ದು, ಹಿಂಗೆಲ್ಲ ಹೇಳ್ತಾರಲ್ಲ, ಅಯ್ಯೋ ನಿಮ್ಮಪ್ಪ ಶನಿ ಮಹಾತ್ಮ ಹಾಕ್ಬಿಟ್ನಾ ಅನ್ನೋರು, ಹೀಗೆಲ್ಲ ಇತ್ತಲ್ಲ. ಕರ್ಣನ ಹಾಕ್ಬಾರ್ದು, ಅವನು ಯಾಕೆ ಹಾಕ್ಬಾರ್ದು, ಯಾಕೆ ಈ ಹೆಸರುಗಳು ಇಟ್ಕೋಬಾರ್ದು, ಇವೆಲ್ಲವೂ ಒಂಥರ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಹೋಗ್ತಿತ್ತು.
ಅವರೆಲ್ಲ ಮಾಡೋದು ನೋಡಿ ನನಗೆ ನಾನು ಹೋಗಬೇಕು, ನಾನು ಹೋಗಬೇಕು, ನಾನು ಹೋಗಬೇಕು ಅನ್ನೋ ಆಸೆ. ಹಾಗೆ ಸಣ್ಣ ಎಂಟ್ರಿ ಬಾಲಸಖಿಯಾಗೆಲ್ಲ ಹೋಗ್ತಿದ್ದು. ಅದೇ ಗೀಳು ನನಗೆ. ನಾನು ನಟಿ ಆಗಬೇಕು ಅನ್ನೋ ಗೀಳಿರಲಿಲ್ಲ ನನಗೆ ಅವಾಗ. ನಾನು ಸ್ಟೇಜ್ ಮೇಲೆ ಹೋಗಬೇಕು, ಜನ ನೋಡಿ ಚಪ್ಪಾಳೆ ತಟ್ಟಬೇಕು, ಇಷ್ಟೇ.